99% ಯಾವುದೇ ಮನೆಯಲ್ಲಿ ಗ್ರಾನೈಟ್ಸು, ಟೈಲ್ಸು ಎಲ್ಲೆಲ್ಲಿ ಹಾಕಿರ್ತಾರೋ ಅದರಲ್ಲಿ ಕಪ್ಪು ಬಣ್ಣದ ಮಿಕ್ಸ್ ಆಗಿದ್ರೆ, ತುಂಬ ಜನ ನಮ್ಮ ದೊಡ್ಡ ನಮ್ಮ ಹಿರಿಯರೆಲ್ಲ ಹೇಳ್ತಾ ಇರ್ತಾರೆ, ಕಪ್ಪು ಬಣ್ಣದ ಕಲ್ಲನ್ನ ತುಳಿಬಾರ್ದು ಅಂತಾರೆ.
ಹ್ಞೂ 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 ಹ್ಞೂ
ಆಲ್ಮೋಸ್ಟ್ 99% ಕಪ್ಪು ಬಣ್ಣದ ಕಲ್ಲುಗಳಲ್ಲೇ ವಿಗ್ರಹಗಳನ್ನ ಮಾಡೋದು, ದೇವ್ರ ವಿಗ್ರಹಗಳು. ಅದರಿಂದ ಅದನ್ನು ತುಳಿಬಾರ್ದು ಅಂತ ಹೇಳ್ತಾರೆ.
ಓಕೆ.
ಯಾರಿಗೆ anarogya ಸಮಸ್ಯೆ ಇರುತ್ತೋ, ಯಾರಿಗೆ ಹಣಕಾಸಿನ abhivruddi ಇರುತ್ತೋ, ಯಾರ ಜೀವನದಲ್ಲಿ ಏಳಿಗೆ ಆಗಿರೋದಿಲ್ವೋ, ಯಾರು ತುಂಬ ಹಿಂದುಳಿದಿರ್ತಾರೋ ಅವರು ಎಲ್ಲ ಕಡೆ ಹೋಗಿ ಪರಿಹಾರಗಳು ತಗೊಂಡಿರ್ತಾರೆ.
ಹ್ಞೂ
ಕೆಲವು ಕಡೆ ಇಲ್ಲ ಅಂತಂದರೆ ಅವ್ರಿಗೆ ಹಣಕಾಸಿನ abhivruddi ಇರೋದಿಲ್ಲ. ಇವು ತುಂಬ ಪವರ್ಫುಲ್ ದಿನ ಹುಣ್ಣಿಮೆ ಅಮಾವಾಸ್ಯೆ ಟೈಮಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ದೇವ್ರನ್ನ ಅಭಿಷೇಕ ಮಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಆ ಅಭಿಷೇಕನ ನಾವು ಪರಿಪೂರ್ಣವಾಗಿ ಫಸ್ಟಿಂದ ಕೊನೆವರೆಗೂ ನೋಡಬೇಕು, ಮೊದಲಿನಿಂದ ಕೊನೆವರೆಗೂ ಅಭಿಷೇಕನ ನೋಡಬೇಕು.
ಓಕೆ.
ಅಭಿಷೇಕನ ನೋಡ್ತಾ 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 ನಮ್ಮಲ್ಲಿರೋ ನೆಗೆಟಿವ್ಸ್ ಎಲ್ಲ ಹೋಗುತ್ತೆ, ನಮ್ಮಲ್ಲಿರೋ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ.
ಹ್ಞೂ ಹ್ಞೂ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ರಮೇಶ್ ಅವರೇ, ಈಗ ಸಾಕಷ್ಟು ಕುಟುಂಬಗಳಲ್ಲಿ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಆರ್ಥಿಕವಾಗಿ ಹಣಕಾಸು ಇಂಥವೆಲ್ಲ ಟಿಪ್ಸ್ ಕೊಟ್ಟಿದ್ದಾರೆ ಸಾಕಷ್ಟು.
ಹೌದು.
ಆರೋಗ್ಯದಲ್ಲಿ ತುಂಬ ಜನ ಅದ್ರ ಬಗ್ಗೆ ಗೊತ್ತಿದೆಯೋ ಇಲ್ಲೋ, ಸಾಕಷ್ಟು ಜನ ಆಸ್ಪತ್ರೆಗಳಲ್ಲಿ ರೆಗ್ಯುಲರಾಗಿ ಹೋಗ್ತಾ ಬಂದ್ರೂ ಆರೋಗ್ಯ ಸುಧಾರಿಸ್ಕೊಳೋದಿಲ್ಲ. ಒಬ್ಬರದ್ದು ರೆಡಿ ಆಗ್ತಾಯಿದೆ, ಇನ್ನೊಬ್ಬರದ್ದು 100% ಎಫೆಕ್ಟ್ ಮಾಡ್ತಾನೆ ಇರುತ್ತೆ. ತುಂಬ ಕುಟುಂಬಗಳಲ್ಲಿ ಆರೋಗ್ಯದ ಸಮಸ್ಯೆ ಕಾಡ್ತಾ ಇದೆ. ಇಂಥವು ಕೆಲವೊಂದು ನೆಗೆಟಿವ್ ಎಫೆಕ್ಟ್ಗಳಿಂದನೂ ಆಗ್ತವೆ ಅಂತ ನಾವು ಕೇಳಿದ್ದೀವಿ, ಕೆಲವೊಂದು ಆಗೈತೆ. ಅದು ಬಿಟ್ಟು ಮನೆ ವಾತಾವರಣನೂ ಕೆಲವೊಂದು ಸರಿ ಈ ಥರ ಆರೋಗ್ಯದಲ್ಲಿ ಅನಾರೋಗ್ಯಗಳು ಒಬ್ಬರಾದ್ಮೇಲೆ ಒಬ್ರಿಗೆ ಕ್ರಿಯೇಟ್ ಆಗುತ್ತೆ ಅಂತ.
ಹೌದು ಸರ್. ಹ್ಞೂ
ನಿಮ್ಮಲ್ಲಿ ಈ ಏನಕ್ಕೆ ಈ ಥರ ಅನಾರೋಗ್ಯಗಳು ಕುಟುಂಬದಲ್ಲಿ ಹೆಚ್ಚಾಗಿರುತ್ತೆ? ಏನೋ ಸಣ್ಣ ಪುಟ್ಟ BPನೋ ಶುಗರೋ ಅದು ಓಕೆ, ಅದು ಬಿಟ್ಟು ದೊಡ್ಡ ದೊಡ್ಡ ಸಮಸ್ಯೆಗಳು, ಆಸ್ಪತ್ರೆಗಳು ರೆಗ್ಯುಲರ್ ಓಡಾಟ, ಖರ್ಚುಗಳು ಜಾಸ್ತಿ, ದುಡ್ದಿದ್ದೆಲ್ಲ ಆಸ್ಪತ್ರೆಗೆ ಇಡಬೇಕು, ಯಾಕೆ ಹಿಂಗಾಗುತ್ತೆ?
ಹ್ಞೂ ಹ್ಞೂ ಸರ್, ಅದು ಯಾಕೆ ಹಿಂಗಾಗುತ್ತೆ ಅಂತಂದರೆ ಅಲ್ಲಿ ಮನೆ ವಾತಾವರಣ ಕೆಟ್ಟಿರುತ್ತೆ ಸರ್.
ಹ್ಞೂ ಹ್ಞೂ
99% ಯಾವುದೇ ಮನೆಯಲ್ಲಿ ಗ್ರಾನೈಟ್ಸು, ಟೈಲ್ಸು ಎಲ್ಲೆಲ್ಲಿ ಹಾಕಿರ್ತಾರೋ ಅದರಲ್ಲಿ ಕಪ್ಪು ಬಣ್ಣದ ಮಿಕ್ಸ್ ಆಗಿದ್ದರೆ, ತುಂಬ ಜನ ನಮ್ಮ ದೊಡ್ಡ ನಮ್ಮ ಹಿರಿಯರೆಲ್ಲ ಹೇಳ್ತಾ ಇರ್ತಾರೆ, ಕಪ್ಪು ಬಣ್ಣದ ಕಲ್ಲನ್ನ ತುಳಿಬಾರ್ದು ಅಂತಾರೆ.
ಹ್ಞೂ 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 ಹ್ಞೂ
ಆಲ್ಮೋಸ್ಟ್ 99% ಕಪ್ಪು ಬಣ್ಣದ ಕಲ್ಲುಗಳಲ್ಲೇ ವಿಗ್ರಹಗಳನ್ನ ಮಾಡೋದು, ದೇವ್ರ ವಿಗ್ರಹಗಳು ಮತ್ತು ಎಲ್ಲ ಥರನೂ.
ಹ್ಞೂ ಹ್ಞೂ
ಅದರಿಂದ ಅದನ್ನು ತುಳಿಬಾರ್ದು ಅಂತ ಹೇಳ್ತಾರೆ.
ಓಕೆ.
ಈ ಯಾರ್ಯಾರ ಮನೇಲಿ ಅತಿ ಹೆಚ್ಚು ಅವರ ಚೆಕ್ ಮಾಡ್ಕೋಬೋದು ನಮ್ಮ ವೀಕ್ಷಕರು.
ಹ್ಞೂ ಹ್ಞೂ
ಈ ಕಪ್ಪು ಬಣ್ಣದ ಮಿಕ್ಸ್ ಆಗಿರೋದು ಟೈಲ್ಸು, ಗ್ರಾನೈಟ್ಸು ಆ ಥರ ಇರುತ್ತಲ್ವ, ಅದನ್ನು ಅವರು ಫ್ಲೋರಿಂಗ್ ಹಾಕ್ಸಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನೆಯಲ್ಲಿ ನೋಡಿ, ಯಾರಾದರೂ ಒಬ್ಬರು ಹಿರಿಯರು 24 ಗಂಟೆ ಕಾಯಿಲೆ ಸರ್, ವರ್ಷ ಪೂರ್ತಿ ಒಂದು ಮನೇಲಿ ಬೆಡ್ ರಿಡನ್ ಆಗಿಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಎಷ್ಟೇ ತೋರಿಸಿದ್ರು ಅವ್ರಿಗೆ ಒಳ್ಳೇದಾಗ್ತಾ ಇರಲ್ಲ.
ಹ್ಞೂ
ಇದು ಒಂದು ಸಣ್ಣ ಇದು ಒಂದು ಸಣ್ಣ ಸಮಸ್ಯೆ ಅಷ್ಟೇ.
ಹ್ಞೂ ಹ್ಞೂ
ಹಂಗಂತ ಇದು ನಾನು ಇದು ದೊಡ್ಡ ಸಮಸ್ಯೆ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಆರೋಗ್ಯದಲ್ಲಿ ಈ ಥರದ್ದು ಒಂದು ಬರುತ್ತೆ ಅಂತ ಅದರಿಂದ ನಾನು ಅದು ಸಜೆಷನ್ ಮಾಡ್ತೀನಿ.
ಓಕೆ.
ಕಪ್ಪು ಮಿಕ್ಸ್ ಆಗಿರೋ ಕಲ್ಲುಗಳನ್ನ ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಟೈಲ್ಸ್, ಗ್ರಾನೈಟ್ಸ್ ಹಾಕ್ಕೊಳ್ತಾರಲ್ಲ,
ಇಲ್ಲ ಅದ್ರ ಮೇಲೆ ಏನಾದರೂ ಬಟ್ಟೆ ಹಾಕಿಬಿಟ್ರೆ?
ಏನಾದರೂ ಕಾರ್ಪೆಟ್ ಗಿರ್ಪೆಟ್ ಏನಾದರೂ ಯೂಸ್ ಮಾಡ್ಬೋದು ಸರ್.
ಓಕೆ.
ಆದರೆ ಮನೆ ಪೂರ್ತಿ ಒಂದೇ ಕಲರ್ ಹಾಕ್ಸಿರ್ತಾರಲ್ಲ ಸರ್, ಒಂದು ಜಾಗದಲ್ಲಿ ಕಾರ್ಪೆಟ್ ಹಾಕ್ಬೋದು ಹಾಲ್ಗೆ, ಇಡೀ ಮನೆಗೆಲ್ಲ ಕಾರ್ಪೆಟ್ ಹಾಕೊಂಡು ಕಲ್ಲು ಹಾಕಿದ್ರೆ ಪ್ರಯೋಜನ ಇಲ್ವಲ್ಲ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ
ಈಗ ನೋಡಿ, ಬೇಕಾದರೆ ಅವ್ರು ಚೆಕ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಅತಿ ಹೆಚ್ಚು ಕಪ್ಪುಗೆ ಮಿಕ್ಸ್ ಆಗಿರೋ ಕಲ್ಲುಗಳು, ಗ್ರಾನೈಟ್ಸ್ ಯಾರ್ಯಾರ ಮನೆಗಳಿಗೆ ಫ್ಲೋರಿಂಗ್ ಹಾಕ್ಸಿರ್ತಾರೋ ಅಂಥವ್ರ ಮನೆಯಲ್ಲಿ ಹಿರಿಯರು ಯಾರಾದರೂ ಒಬ್ಬರು, ಹಿರಿಯರಾಗಿರಲಿ ಯಾರೇ ಒಬ್ಬರು ಅನಾರೋಗ್ಯಕ್ಕೀಡಾಗ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾನೇನು ನಮ್ಮ ವೀಕ್ಷಕರಿಗೆ ಪರಿಹಾರ ಕೊಡಲಿಕ್ಕೆ ಏನು ಇಚ್ಛಿಸ್ತೀನಿ ಅಂದರೆ, ಇದು ಬಂದ್ಬಿಟ್ಟು ಆರೋಗ್ಯದ ಸಮಸ್ಯೆಯಿಂದ, ಆರ್ಥಿಕ ಸಮಸ್ಯೆಯಿಂದ ಮತ್ತು ಮನೆಯಲ್ಲಿ ತುಂಬ ಕಷ್ಟಗಳಿರೋರಿಗೆ ಇದೊಂದು ನಾನೊಂದು ಒಳ್ಳೆ ಪರಿಹಾರ ತಿಳಿಸ್ಕೊಡ್ತೀನಿ.
ಹ್ಞೂ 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 ಹ್ಞೂ
ಇದನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ.
ಓಕೆ.
ಇದು ಯಾವ ಥರ ಅಂದರೆ ಸರ್, ಈ ದೇವ್ರಿಗೆ ನಾವು ಮುಡುಪಾಗಿ ಏನು ಮಾಡಬೇಕು ಅಂತಂದರೆ, ಈಗ ಯಾರಿಗೆ ಒಬ್ರಿಗೆ ಹಣಕಾಸಿನ ಅಭಿವೃದ್ಧಿ ಇರೋದಿಲ್ಲ, ಯಾವಾಗಲೂ anarogya ಕಾಡ್ತಾ ಇರುತ್ತೆ, ಹಾಸ್ಪಿಟ್ಲಿಗೆ ಹೋದ್ರೂ ವಾಸಿ ಆಗಲ್ಲ ತುಂಬ ಜನಕ್ಕೆ.
ಹ್ಞೂ
ಇದು ನಮ್ಮ ವೀಕ್ಷಕರಿಗೆ ಯಾರಿಗೆ ಅತಿ ಹೆಚ್ಚು ಕಷ್ಟ ಇರುತ್ತೋ, ತುಂಬ ಹಿಂದುಳಿದಿರ್ತಾರೋ ಹಣಕಾಸಿನ ಅಭಿವೃದ್ಧಿಲಿ, ಅವ್ರಿಗೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಇದಕ್ಕಿಂತ ಹೆಚ್ಚಿನ ಪರಿಹಾರಗಳು ನಾವು ಕೊಡ್ತೀವಿ, ನಾವು ತುಂಬ ಜನಕ್ಕೆ ಒಳ್ಳೇದು ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದರಲ್ಲಿ ಏನು ಮಾಡಬೇಕು ಅಂತಂದರೆ ಸರ್, ಮೊದಲಿಗೆ ಅವ್ರ ಊರಲ್ಲಿ ಅಕಸ್ಮಾತ್ ತುಂಬ ದೂರ ದೂರ ಒಂದು ತುಂಬ ಪವರ್ಫುಲ್ ಟೆಂಪಲ್ಗಳಿಗೆ ಹೋಗಿ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಮೇಯ್ನಾಗಿ ಬಂದ್ಬಿಟ್ಟು ದೇವ್ರಿಗೆ ಅಭಿಷೇಕನ ನಾವು ನೋಡಬೇಕು.
ಓಕೆ ಓಕೆ.
ಯಾರಿಗೆ anarogya ಸಮಸ್ಯೆ ಇರುತ್ತೋ, ಯಾರಿಗೆ ಹಣಕಾಸಿನ ಅಭಿವೃದ್ಧಿ ಇರುತ್ತೋ, ಯಾರ ಜೀವನದಲ್ಲಿ ಏಳಿಗೆ ಆಗಿರೋದಿಲ್ವೋ, ಯಾರು ತುಂಬ ಹಿಂದುಳಿದಿರ್ತಾರೋ ಅವರು ಎಲ್ಲ ಕಡೆ ಹೋಗಿ ಪರಿಹಾರಗಳು ತಗೊಂಡಿರ್ತಾರೆ.
ಹ್ಞೂ
ಕೆಲವು ಕಡೆ ಇಲ್ಲ ಅಂತಂದರೆ ಅವ್ರಿಗೆ ಹಣಕಾಸಿನ ಅಭಿವೃದ್ಧಿ ಇರೋದಿಲ್ಲ. ಇವಾಗ ಒಬ್ಬರು ಜ್ಯೋತಿಷಿನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಅವ್ರದ್ದೇನೋ ಅವ್ರದ್ದು ಸಣ್ಣ ಪುಟ್ಟ ಫೀಸ್ ಇರುತ್ತೆ, ಅದನ್ನು ಪೇ ಮಾಡಲೇಬೇಕು.
ಹ್ಞೂ ಹ್ಞೂ
ಇಲ್ಲಾಂದರೆ ಯಾರು ಅವ್ರಿಗೆ ಫ್ರೀಯಾಗಿ ಸಜೆಸ್ಟ್ ಮಾಡಲ್ಲ.
ಹೌದು. ಹ್ಞೂ
ಹೌದಾ? ಈಗ ಯಾರಿಗೋ ಕೆಲವ್ರಿಗೆ ನಮ್ಮ ಹತ್ರ ಹಣನೇ ಇಲ್ಲ ಸ್ವಾಮಿ, ನಾವು ತುಂಬ ಬಡವರು, ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀವಿ, ಈ ನಾನು ಕೊಡೋ ಪರಿಹಾರ ಇದು ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ.
ಹ್ಞೂ
ಅವರು ಇವರು ದೊಡ್ಡವರು ಚಿಕ್ಕವರು ಅಂತೇನಿಲ್ಲ, ಎಷ್ಟೇ ದೊಡ್ಡ ಮನುಷ್ಯ ಆಗಿರ್ಬೋದು, ಎಷ್ಟು ಸಣ್ಣವರಾಗಿರ್ಬೋದು, ಇದನ್ನು ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಪ್ರತಿದಿನ ಅಥವಾ ವಾರಕ್ಕೊಂದ್ಸತಿ ಅಥವಾ ಯಾವತ್ತೋ ತುಂಬ ಪವರ್ಫುಲ್ ದಿನ, ಹುಣ್ಣಿಮೆ ಅಮಾವಾಸ್ಯೆ ಟೈಮಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ದೇವ್ರನ್ನ ಅಭಿಷೇಕ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆ ಅಭಿಷೇಕನ ನಾವು ಪರಿಪೂರ್ಣವಾಗಿ ಫಸ್ಟಿಂದ ಕೊನೆವರೆಗೂ ನೋಡಬೇಕು, ಮೊದಲಿನಿಂದ ಕೊನೆವರೆಗೂ ಅಭಿಷೇಕನ ನೋಡಬೇಕು.
ಓಕೆ. ಹಾಂ.
ಅಭಿಷೇಕನ ನೋಡ್ತಾ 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 ನಮ್ಮಲ್ಲಿರೋ ನೆಗೆಟಿವ್ಸ್ ಎಲ್ಲ ಹೋಗುತ್ತೆ, ನಮ್ಮಲ್ಲಿರೋ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ.
ಹ್ಞೂ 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 ಹ್ಞೂ
ಅಭಿಷೇಕ ನೋಡಬೇಕು. ಅದಕ್ಕೆ ನೋಡಿ, ತುಂಬ ಜನ ಅಭಿಷೇಕಗಳು ನೋಡಿದವರು ಈ ದೊಡ್ಡ ದೊಡ್ಡ VIPಗಳೆಲ್ಲ ಪ್ರತಿ ತಿಂಗಳು ಅಥವಾ ಅವ್ರಿಗೆ ಇಷ್ಟ ಬಂದಾಗೆಲ್ಲ ಅತಿ ಹೆಚ್ಚು ಅಭಿಷೇಕಗಳು ಮಾಡಿಸ್ತಾ ಇರ್ತಾರೆ ದೇವಸ್ಥಾನಗಳಿಗೆ. ದೊಡ್ಡ ದೊಡ್ಡ ದೇವಸ್ಥಾನ ಅವ್ರಿಗೆ ಬೇಕಾಗಿರೋದು, ಇಲ್ಲ ಮನೆ ದೇವಸ್ಥಾನನೋ, ಇಲ್ಲ ಅವ್ರಿಗೆ ಇಷ್ಟವಾದ ದೇವಸ್ಥಾನನೋ, ಇಲ್ಲ ಕುಲ ದೇವರಿಗೆ ಅತಿ ಹೆಚ್ಚು ಅಭಿಷೇಕಗಳು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವರು ಹಣದ ಅಭಿವೃದ್ಧಿಲಿ ಫಾಲೋ. ನಾವು ಯಾವತ್ತೂ ನೋಡಿ ಸರ್, ಪ್ರತಿಯೊಬ್ಬರು ಏನು ಮಾಡಬೇಕು ಅಂದರೆ, ತುಂಬ ಹಣದ ಅಭಿವೃದ್ಧಿಲಿ ಎಲ್ಲರೂ ಎಲ್ಲ ರೀತಿಯಿಂದ ಮುಂದೆ ಅಭಿವೃದ್ಧಿ ಹೊಂದಿರೋರನ್ನ ನಾವು ಫಾಲೋ ಮಾಡಬೇಕು, ಅವ್ರನ್ನ ಹಿಂಬಾಲಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹಿಂಬಾಲಿಸ್ಬೇಕಂದ್ರೆ ಅವ್ರು ಏನು ಕೆಲಸ ಮಾಡ್ತಾರೆ, ಅವ್ರು ಯಾವ ಥರ ಪೂಜೆ ಪುನಸ್ಕಾರಗಳು ಮಾಡ್ತಾರೆ, ಅವ್ರು ಯಾಕೆ ಅವರು ಮುಂದೆ ಜೀವನದಲ್ಲಿ ಮುಂದೆ ಬಂದಿದ್ದಾರೆ, ಅವ್ರಿಗೆ ಯಾಕೆ ಮುಟ್ಟಿದೆಲ್ಲ ಚಿನ್ನ ಆಗುತ್ತೆ, ಅವ್ರು ಯಾಕೆ ತುಂಬ ಕೋಟ್ಯಾಧೀಶ್ವರ ಆದರು, ನಾವ್ಯಾಕೆ ಹಿಂಗೆ ಇದ್ದೀವಿ, ಅದನ್ನು ಫಾಲೋ ಮಾಡಬೇಕು ನಮ್ಮ ವೀಕ್ಷಕರು.
ಹ್ಞೂ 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 ಹ್ಞೂ
ಅವ್ರಿಗೆ ಹಣೆ ಬರ ಚೆನ್ನಾಗಿತ್ತು, ಚೆನ್ನಾಗಾಗ್ಬಿಟ್ರು, ನಮ್ಮ ಹಣೆ ಬರ ಸರಿ ಇಲ್ಲ, ಅದೆಲ್ಲ ಸುಳ್ಳು ಸರ್. ನಾವು ಬದುಕೋದಕ್ಕೆ ನಮ್ಮ ಅಹಂ ಬ್ರಹ್ಮಾಸ್ಮಿ ಅಂತಾರೆ, ನಾವೇ ನಮ್ಮ ನಮ್ಮ ಜೀವನನ ರೂಪಿಸ್ಕೊಳ್ಳೋದಕ್ಕೆ ನಮ್ಮಲ್ಲೇ ಇದೆ.
ಹ್ಞೂ
ನಮ್ಮಲ್ಲಿ ದೇವರು ಎಲ್ಲ ಶಕ್ತಿ ಕೊಟ್ಟಿದ್ದಾನೆ, ಅದನ್ನು ರೂಪಿಸ್ಕೋಬೇಕು, ಅದನ್ನು ತಿಳ್ಕೋಬೇಕು.
ಹ್ಞೂ
ಪ್ರತಿಯೊಬ್ಬರು ಬೇರೆಯವ್ರನ್ನ ಫಾಲೋ ಮಾಡಬೇಕು, ಒಳ್ಳೇದನ್ನು ಫಾಲೋ ಮಾಡಿ, ಕೆಟ್ಟದನ್ನಂತ ನಾನು ಹೇಳ್ತಾ ಇಲ್ಲ.
ಹ್ಞೂ
ಅದನ್ನು ಫಾಲೋ ಮಾಡಬೇಕು. ಅವ್ರು ಯಾವ ಥರ ಗಾಡಿ ನಂಬರ್ ಯೂಸ್ ಮಾಡ್ತಾ ಇದ್ದಾರೆ, ಆ ಗಾಡಿ ನಂಬರ್ ಏನು, ಅವ್ರು ಯಾವ ಥರ ಮೊಬೈಲ್ ನಂಬರ್ ಯೂಸ್ ಮಾಡ್ತಾ ಇದ್ದಾರೆ, ಆ ಮೊಬೈಲ್ ನಂಬರಲ್ಲಿ ಅಂಥ ವೈಬ್ರೇಷನ್ ಏನು, ಈ ನಂಬರ್ ಇವ್ರಿಗೆ ಯಾರು ಸಜೆಸ್ಟ್ ಮಾಡಿದ್ರು, ಆ ಕಾರ್ ನಂಬರ್ ಯಾರು ಕೊಟ್ಟರು ಇವ್ರಿಗೆ, ಅದು ಯಾರಾದರೂ ಜ್ಯೋತಿಷಿಗಳೇ ಕೊಟ್ಟಿರ್ತಾರೆ, ಒಂದು ಫ್ಯಾನ್ಸಿ ನಂಬರ್ ಯೂಸ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ಯಾರೋ 100ಕ್ಕೊಬ್ರು ಅವ್ರಿಗೆ ಇಷ್ಟ ಬಂದಿದ್ದ ನಂಬರ್ ತೊಗೊಂಡಿರ್ತಾರೆ, ಅದು ಕೂಡ ದುಡ್ಡು ಕೊಟ್ಟೆ ತೊಗೋಬೇಕು. ಫ್ಯಾನ್ಸಿ ನಂಬರೆಲ್ಲ ಸುಮ್ಮನೆ ಸಿಗೋದಿಲ್ಲ. ಒಂದು ಮೊಬೈಲ್ ನಂಬರೇ ಹುಡ್ಕೋಕ್ಕಾಗಲ್ಲ ಅಂಥದ್ರಲ್ಲಿ ಕಾರಲ್ಲಿ ಈಗ ನೋಡಿ, RTO ಆಫೀಸಲ್ಲಿ ಹೋಗಿ ಚೆಕ್ ಮಾಡಿ, ಸುಮಾರು ನಂಬರ್ಗಳೆಲ್ಲ ಮೊದಲೇ ಬುಕ್ ಆಗ್ಬಿಟ್ಟಿರ್ತವೆ. ಇನ್ನೆಲ್ಲ ಉಳ್ದಿರೋದೆಲ್ಲ ವೇಸ್ಟ್, ಅಂದರೆ ಕಸದ ಬುಟ್ಟಿಗೆ ಬಿಸಾಕೋ ನಂಬರ್ಗಳು. ಅದು ತಗೊಂಡ್ರೆ ನಂಬರ್ ಒಳ್ಳೇದಾಗಲ್ಲ. ನೋಡಿ, ಬೇಕಾದ್ರೆ ಯಾರು ಬೇಕಾದ್ರೂ ಹೋಗಿ ಚೆಕ್ ಮಾಡ್ಬೋದು. ಈಗ ನಾನು ಕೊಡೋ ಸಜೆಷನ್ನು, ಅತಿ ಹೆಚ್ಚು ದೇವ್ರನ್ನ ಅಭಿಷೇಕಗಳು ನೋಡಬೇಕು. ಅಭಿಷೇಕ ನೋಡಿದಷ್ಟು ಇವರು ಜೀವನ ಉದ್ಧಾರ ಆಗುತ್ತೆ.
ಯಾವ ದೇವರು?
ಯಾವುದೇ ದೇವ್ರು ಇರಲಿ ಸರ್, ಅದು ಹೆಣ್ಣು ದೇವರು ಗಂಡು ದೇವರು ಆ ಥರ ಏನಿಲ್ಲ.
ಹೌದಾ?
ದೇವ್ರ ಅಭಿಷೇಕ ನೋಡಿದಷ್ಟು ಮನುಷ್ಯನ ಏಳಿಗೆ ಜಾಸ್ತಿ. ಇದು ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ, ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ದೇವರ ಅಭಿಷೇಕಗಳನ್ನ ನಮ್ಮ ಕಣ್ಣಾರ ನೋಡಬೇಕು, ಮನ್ಸಾರ ನೋಡಬೇಕು, ಶುದ್ಧವಾಗಿ ಹೋಗಿ ಕುತ್ಕೋಬೇಕು ದೇವಸ್ಥಾನದಲ್ಲಿ. ಅದ್ರ ಮುಂದೆ ಇನ್ನೂ ಒಂದೇನಂದ್ರೆ ನಮ್ಮ ಕೈಲಾಗಿದ್ದ ಸಹಾಯ ಮಾಡಬೇಕು ದೇವ್ರಿಗೆ. ಅಭಿಷೇಕ ನೋಡ್ಬೇಕಂದ್ರೆ ಯಾರೋ ಮಾಡಿಸಿದ ಅಭಿಷೇಕ ಮಾಡಿಸಿದ್ರೆ ನಮಗೂ ಒಳ್ಳೇದಾಗತ್ತಿಲ್ಲ ಅಂತ ಹೇಳಲ್ಲ. ಬಟ್ ನಮ್ಮ ಕೈಯಿಂದ ಏನಾದರೂ ದೇವ್ರಿಗೆ ನಮ್ಮ ಶಕ್ತಿ ಅನುಸಾರ ಒಂದು ಅರ್ಧ ಲೀಟ್ರ್ ಹಾಲು, 1 ಲೀಟ್ರ್ ಹಾಲು, ಒಂದು ಅರ್ಧ ಲೀಟ್ರ್ ಮೊಸರು, 1 ಲೀಟ್ರ್ ಮೊಸರು, ಅಥವಾ ತುಪ್ಪ, ಒಂದು ಎಳ್ನೀರು, ಒಂದು ಸ್ವಲ್ಪ ದಾಳಿಂಬೆ ಹಣ್ಣು, ಒಂದು ಸ್ವಲ್ಪ ಕಬ್ಬಿನ ರಸ, ಇದನ್ನ ಕೊಟ್ಟು ಅಭಿಷೇಕಗಳನ್ನ ನೋಡಬೇಕು. ತುಂಬ ಕಷ್ಟ ಇರೋರು ಈ ದೇವರ ಅಭಿಷೇಕಗಳನ್ನ ನೋಡ್ತಾ ಬಂದು ದೇವ್ರನ್ನ ಅತಿ ಹೆಚ್ಚು ಆರಾಧನೆ ಮಾಡಿದ್ರೆ ಇವ್ರ ಜೀವನದಲ್ಲಿ 100% ಆರೋಗ್ಯ ಸಮಸ್ಯೆನೂ ಆಗುತ್ತೆ, abhivruddi ಕಾಣ್ತಾರೆ, ಎಲ್ಲ ಥರ ಜೀವನದಲ್ಲಿ ಉದ್ಧಾರ ಆಗ್ತಾ ಬರ್ತಾ ಇರ್ತಾರೆ. ಇದು ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಏನು ಮಾಡ್ಬೇಕಂದ್ರೆ ಈ ದೇವಸ್ಥಾನಗಳಲ್ಲಿ ಹೋಗಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದ ಕೆಲ್ಸಗಳನ್ನ ಮಾಡಬೇಕು. ಯಾವ ಥರ ಅಂದರೆ ಅಟ್ಲಿ ಸ್ವಲ್ಪ ಕಸ ಗಿಸ ಗುಡಿಸೋದಾಗ್ಲಿ, ಇಲ್ಲ ನೆಲ ಒರೆಸೋದಾಗ್ಲಿ, ಇಲ್ಲ ದೇವಸ್ಥಾನನ ಒರೆಸೋದು, ಇಲ್ಲ ದೇವಸ್ಥಾನದ ಅಕ್ಕಪಕ್ಕ ಏನಾದರೂ ಅವ್ರ ಕೈಯಲ್ಲಿ ಆದರೆ ಸ್ವಚ್ಛ ಮಾಡೋದು, ಈ ಥರ ಕೆಲಸಗಳು ಮಾಡ್ತಾ ಬಂದ್ರೂ ಇದು ಕೂಡ ಇವ್ರಿಗೆ ತುಂಬ ಅನುಕೂಲ ಆಗುತ್ತೆ. ದೇವ್ರಿಗೆ ನಾವು ಅತಿ ಹೆಚ್ಚು ನಮ್ಮನ್ನು ನಾವೇ ಅರ್ಪಣೆ ಮಾಡ್ಕೋಬೇಕು. ಈಗ ನಾವು ನೋಡಪ್ಪ, ನಾವು ಹಣಕಾಸಿನ ಅಭಿವೃದ್ಧಿಯಲ್ಲಿ ಹಿಂದುಳಿದಿದ್ದೀವಿ, ನಮ್ಗೆ ಒಳ್ಳೇದು ಮಾಡು ಅಂತೇಳಿ ಅಲ್ಲಿ ಹೋಗಿ ನಾವು ದೇವ್ರಿಗೋಸ್ಕರ ಕೆಲಸ ಮಾಡಬೇಕು, ಜನಕ್ಕೋಸ್ಕರ ಕೆಲಸ ಮಾಡೋದು ಬೇಡ. ಇದನ್ನ ಮಾಡಬೇಕು. 100% ಇವ್ರ ಜೀವನದಲ್ಲಿ ಮುಂದುವರಿತಾರೆ. ಇದು ನಮ್ಮ ವೀಕ್ಷಕರೆಲ್ಲರೂ ಸದುಪಯೋಗ ಪಡಿಸ್ಕೋಬೋದು. ಇವ್ರಿಗೆ ಇಷ್ಟ ಬಂದಿದ್ದ ದೇವರಲ್ಲಿ ಇದನ್ನ ಮಾಡ್ಕೋಬೋದು. ದೇವ್ರಿಗೆ ಅಭಿಷೇಕಗಳನ್ನ ಮಾಡೋದ್ರಿಂದ ತುಂಬ ತುಂಬ ಅನುಕೂಲ ಆಗುತ್ತೆ. ಹಣಕಾಸಿನ ಅಭಿವೃದ್ಧಿ, ಆರೋಗ್ಯ ಅಭಿವೃದ್ಧಿ, ಜೀವನದಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದು ಪಕ್ಕಾ ಆಗುತ್ತೆ ಸರ್ ಇದು.
ಕೆಲವೊಂದು ನೆಗೆಟಿವ್ ಇಂದ ಅನಾರೋಗ್ಯಕ್ಕೆ ತುತ್ತಾಗಿರ್ತಾರೆ. ಕೆಲವೊಂದ್ಸರಿ ನೆಗೆಟಿವ್ಗಳೇ ಅವ್ರ ಮೈಯಲ್ಲಿ ಸೇರಿರುತ್ತೋ ಇಲ್ಲ ಮನೆಯಲ್ಲಿ ಸೇರಿರುತ್ತೋ, ಎಫೆಕ್ಟ್ ಮಾಡಿ ಇಡೀ ಕುಟುಂಬನ ಕಂಪ್ಲೀಟ್ ಇನ್ನೇನು ಸಾಯಲೆಕ್ಕ ಕರ್ಕೊಂಡು ಹೋಗ್ತಾ ಇರುತ್ತೆ. ತುಂಬ ಸೀರಿಯಸ್ ಕೇಸ್ಗಳಾಗಿರ್ತವೆ.
ಹೌದು.
ಸೊ ಇವು ಕೂಡ ಈ ಥರ ಸರಿ ಹೋಗುತ್ತೋ ಇಲ್ಲ ಅವಕ್ಕೆ ಸಪ್ರೇಟ್ ಪರಿಹಾರಗಳು ಮಾರ್ಗಗಳು ಬೇಕಾ?
ಸರ್, ತುಂಬ ಕ್ರಿಟಿಕಲ್ ಆದಾಗ ನಾವು ನೋಡಿ, ಈಗ ಎದ್ದೊಳಕ್ಕೆ ಶಕ್ತಿ ಇಲ್ಲ ಅಂದಾಗ ನಾವು ಹಾಸ್ಪಿಟ್ಲ್ಗೆ ಹೋಗ್ಲೇಬೇಕು, ಒಂದು ಇಂಜೆಕ್ಷನು, ಗ್ಲೂಕೋಸ್ ಏನೋ ಒಂದು ಹಾಕ್ಸ್ಕೋಬೇಕು. ತುಂಬ ಕ್ರಿಟಿಕಲ್ ಇದ್ದಾಗ ನಾವು ಹೋಗಿ ದೇವಸ್ಥಾನನ ವಿಸಿಟ್ ಮಾಡ್ತೀವಿ ಅಂದ್ರೆ ಆಸ್ಪತ್ರೆಯಲ್ಲಿ ಫೇಲ್ ಆಗಿರ್ತಾರೆ.
ಆಸ್ಪತ್ರೆಯಲ್ಲಿ ಫೇಲ್ ಆಗಿರ್ತಾರೆ ಆಲ್ರೆಡಿ.
ಮತ್ತೆ ದೇವಸ್ಥಾನಗಳಲ್ಲಿ ನೋಡಿ ಸರ್, ಪ್ರತಿದಿನ ದೇವಸ್ಥಾನದಲ್ಲಿ ಅಭಿಷೇಕ ಆಗುತ್ತೆ, ಕೆಲವೊಂದು ವೀಕ್ಲಿ ಆಗುತ್ತೆ, 3 ಡೇಸ್ಗೆ ಒಂದ್ಸತಿ ಆಗುತ್ತೆ. ಇದು ದೇವಸ್ಥಾನದೆಲ್ಲ ಹೆಂಗೆ ಅಂದ್ರೆ ಲಾಟ್ರಿ ಟಿಕೆಟ್ ಹೊಡೆದಂಗೆಲ್ಲ ಆಗೋದಿಲ್ಲ. ಇದು ಯಾವ ಥರ ಅಂತಂದ್ರೆ ಇದೊಂಥರ ಆಯುರ್ವೇದಿಕ್ ಮೆಡಿಸನ್ ಇದ್ದಂಗೆ ದಿನ ತಗೊಳ್ತಾ ಇರಬೇಕು, ಕೊನೆಗೆ ಒಂದು ದಿವಸ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ತುಂಬ ಕ್ರಿಟಿಕಲ್ ಇದ್ದಾಗ ಯಾರಾದರೂ ನಮ್ಮಂಥವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಮಾತಾಡಿಸ್ಬೇಕು. ಅವಾಗ ಅವ್ರಿಗೇನು ಸಮಸ್ಯೆ ಇದೆ, ನೆಗೆಟಿವ್ ಅವ್ರಿಗೆ ತುಂಬ ಜನಕ್ಕೆ ಎಲ್ಲದಕ್ಕೂ ಒಂದೇ ಸಜೆಷನ್ ಆಗೋದಿಲ್ಲ ಸರ್. ಈಗ ನಾನು ಯಾವಾಗಲೇ ಹೇಳಿದೆ, ಒಂದು ಮಾತ್ರೆ ಕೊಟ್ಬಿಟ್ಟೆ ಇಡೀ ದೇಹದಲ್ಲಿರೋ ಕಾಯಿಲೆನೆಲ್ಲ ವಾಸಿ ಮಾಡಿ ಅಂದರೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ.
ಆಗಲ್ಲ.
ಅದರಿಂದ ಇದು ನಮ್ಮ ವೀಕ್ಷಕರಿಗೆ ಇದೊಂದು ಮಾರ್ಗ.
ಹ್ಞೂ ಸಣ್ಣ ಪುಟ್ಟ ಕಾಯಿಲೆಗಳಾಗ್ಬೋದು, ಕೆಲವೊಂದು ಆಸ್ಪತ್ರೆ ಬಿಟ್ಟು ಬೇರೆ ಥರದ ತೊಂದರೆಗಳಿದ್ದವರು
ತೊಂದರೆಗಳಿದ್ದರೂ ಕೆಲವೊಬ್ರಿಗೆ ಹೋದರೆ ಒಳ್ಳೇದಾಗ್ಬಿಡುತ್ತೆ. ಹಂಗೂ ಕೆಲವೊಂದು ನೆಗೆಟಿವ್ಸ್ ಎಲ್ಲ ಅತಿ ಹೆಚ್ಚು ತುಂಬ ಸ್ಟ್ರಾಂಗ್ ಇರುತ್ತೆ. ನೆಗೆಟಿವ್ಸ್ಗಳು ಬಂದು ಸೇರ್ಕೊಬಿಟ್ರೆ ಮೈಯಲ್ಲಿ ವರ್ಷಾನ್ಗಟ್ಲೆ ಹೋಗಲ್ಲ. ಯಾವ ದೇವಸ್ಥಾನಕ್ಕೆ ಹೋದ್ರೂ ಅದು ಬಿಟ್ಟೋಗಲ್ಲ. ದೇವಸ್ಥಾನಕ್ಕೆ ಹೋದಾಗ ಒಳಗಡೆ ಏನೂ ಇರೋದಿಲ್ಲ, ಆಚೆ ಬಂದರೆ ಮತ್ತೆ ಏರ್ಕೊಳ್ಳುತ್ತೆ. ಅಂಥವ್ರಿಗೆಲ್ಲ ನಮ್ಮಂಥವ್ರನ್ನ ಯಾರನ್ನಾದ್ರೂ ಗೊತ್ತಿರೋರ್ನ, ಅವ್ರಿಗೆ ಬೇಕಾದವ್ರನ್ನ ನಂಬಿಕೆ ಇರೋ ಕಡೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರ ಪರಿಹಾರಗಳು ತಗೋಬೇಕು.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಸೊ ಆರೋಗ್ಯಕ್ಕೆ ಸಮಸ್ಯೆ ಸಂಬಂಧಪಟ್ಟಂತೆ ಆರೋಗ್ಯ ತೊಂದರೆಗಳು ಆಸ್ಪತ್ರೆಯಲ್ಲಿ ಗುಣ ಆಗದೇ ಇರೋ ಕೇಸುಗಳು ಕೆಲವೊಂದಷ್ಟು, ಇದು ಏನಪ್ಪ ವಿಚಿತ್ರವಾದ ಕಾಯಿಲೆ, ಒಬ್ರಿಗೆ ತಪ್ಪಿದ್ರೆ ಇನ್ನೊಬ್ರಿಗೆ ನಮ್ಮ ಇಡೀ ಫ್ಯಾಮಿಲಿಯಲ್ಲಿ ಆರೋಗ್ಯ ತೊಂದರೆಗಳು ಕಾಡ್ತಾನೆ ಇದೆ ಎಷ್ಟೋ ವರ್ಷಗಳಿಂದ. ಸೊ ಈ ಥರದ್ದು ಕನ್ಫ್ಯೂಸ್ ಕೇಸುಗಳು ಸುಮಾರು ಇರ್ತವೆ. ಸೊ ಅಂಥವುಗಳು ramesh sharma ಅವ್ರು ಹೇಳಿದ ಸಜೆಷನ್ನು, ದೇವಸ್ಥಾನಗಳಲ್ಲಿ ಅಭಿಷೇಕಗಳನ್ನ ನೋಡಬೇಕು, ಅಲ್ಲಿ ಹೋಗಿ ನಮ್ಮ ಕೈಲಾಗಿ ಸೇವೆ ಮಾಡಬೇಕು, ಇಲ್ಲ ಅಭಿಷೇಕಕ್ಕೆ ನಮ್ಮ ಕೈಲಾಗಿದ್ದು ಏನಾದರೂ ದಾನ ಮಾಡಬೇಕು. ಸೊ ಇವೆಲ್ಲ ಒಂದಷ್ಟು ದೇವ್ರಿಗೆ ಮೆಚ್ಚಿಸೋದಕ್ಕೆ, ಇಲ್ಲ ದೇವರ ಆಶೀರ್ವಾದ ಪಡೆಯೋದಕ್ಕೆ. ಸೊ ಈ ಒಂದು ಕಾನ್ಸೆಪ್ಟು ಅವ್ರು ಕೊಟ್ಟಿರೋದು ದೈವ ಮಾರ್ಗದಲ್ಲಿ ಆರೋಗ್ಯನ ಜಾಗೃತಿ ಪಡಿಸೋದು, ಆರೋಗ್ಯನ ಸುಧಾರಣೆ ಮಾಡ್ಕೊಳ್ಳೋದು, ಆ ಕುಟುಂಬಕ್ಕೆ ಏನೋ ಬೇರೆ ತೊಂದರೆಗಳಾಗಿ ಏನೋ ಈ ಥರ ಇದು ಸಮಸ್ಯೆಗಳು ಕ್ರಿಯೇಟ್ ಆಗಿದ್ರೆ ಅದು ದೈವದ ಮುಖಾಂತರ ಪರಿಹಾರ ಆಗಲಿ. ಸೊ ಇದೊಂದು ವಿಚಾರನ ಅವ್ರು ತಿಳಿಸವ್ರೆ. ಸೊ ಇದನ್ನು ಮಾಡ್ಕೋಬೋದು, ಯಾಕಂದರೆ ಇದು ಒಳ್ಳೆಯದೇ ಕೆಲಸ ಇದೆ. ದೈವ ಆಶೀರ್ವಾದ ಸಿಗಲಿ, ಎಲ್ಲರಿಗೂ ಆರೋಗ್ಯ, ಒಳ್ಳೆ ಆರೋಗ್ಯ ಸಿಗಲಿ. ಸೊ ಇದೇ ಥರ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.